ಕಲ್ಲಡ್ಕ ಪ್ರಭಾಕರ್ ಯಾವತ್ತೂ ಬದಲಾಗೋದೇ ಇಲ್ಲ. ಇಂಥ ಸುಳ್ಳುಗಳನ್ನ ಹರಡೋರಿಗೆ ಅರಿವು ಮೂಡಿಸೋದು ಹೇಗೆ? ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಮುಸ್ಲಿಮರು ಹೆಚ್ಚು ಮಕ್ಕಳನ್ನ ಮಾಡ್ತಿದ್ದಾರೆ. ಒಂದೇ ಪರಿಹಾರ, ಅದು ಕಾನೂನು ಕ್ರಮ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಭಾರತದಲ್ಲಿ ಕೋಮು ದ್ವೇಷವನ್ನ ಹರಡೋ ಸುಳ್ಳುಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಇತ್ತೀಚೆಗೆ RSS ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ದಾವಣಗೆರೆಯಲ್ಲಿ ಮಾತಾಡ್ತಾ ಹಿಂದೂಗಳ ಸಂಖ್ಯೆ ಹೆಚ್ಚಾಗದೇ ಇದ್ರೆ ಭಾರತ ಪಾಕಿಸ್ತಾನ ಆಗತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಹಿಂದೂ ಸಂಸ್ಕೃತಿ ಸರ್ವನಾಶ ಆಗ್ತಾ ಇದೆ ಅಂತ ಆರೋಪಿಸಿ ಹಿಂದೂಗಳ ಸಂಖ್ಯೆನ ಹೆಚ್ಚಿಸುವ ಸಂಕಲ್ಪವನ್ನ ಸಂಘ ಪರಿವಾರ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಪ್ರಧಾನಿ Narendra Modi ಅವರ ಕೆಲಸನೂ ಅದೇ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಇಂಥ ಹೇಳಿಕೆಗಳು ಕೇವಲ ಸುಳ್ಳುಗಳನ್ನಲ್ಲ, ಬದಲಿಗೆ ಸಮಾಜದಲ್ಲಿ ದ್ವೇಷವನ್ನ ಬಿತ್ತಿ ಅಶಾಂತಿಯನ್ನ ಸೃಷ್ಟಿಸೋ ಪ್ರಯತ್ನಗಳನ್ನ ಮಾಡತ್ತೆ. ಆದ್ರೆ ವಾಸ್ತವ ಸತ್ಯ ಏನು? ಜನಸಂಖ್ಯಾ ಹೆಚ್ಚಳದ ಬಗ್ಗೆ ವೈಜ್ಞಾನಿಕ ಅಂಕಿಅಂಶಗಳು ಏನ್ ಹೇಳುತ್ತೆ ಮತ್ತು ಇಂಥ ಸುಳ್ಳುಗಳನ್ನ ಹರಡೋರಿಗೆ ಅರಿವು ಮೂಡಿಸೋದು ಹೇಗೆ ಅನ್ನೋ ಪ್ರಶ್ನೆಗಳು ಬರೋದು ಸಹಜ. ಕಲ್ಲಡ್ಕ ಪ್ರಭಾಕರ್ ಮತ್ತು ಅವರಂಥ ಕೋಮುವಾದಿಗಳು ಹಿಂದೂಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಮುಸ್ಲಿಮರು ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ತಿದ್ದಾರೆ ಅಂತ ಪದೇ ಪದೇ ಹೇಳ್ತಾರೆ. ಇದರಿಂದ ಭಾರತದಲ್ಲಿ ಹಿಂದೂ ಸಂಸ್ಕೃತಿ ನಾಶ ಆಗತ್ತೆ ಅಂತ ಅವರು ಭಯ ಹುಟ್ಟಿಸ್ತಾರೆ. ಆದ್ರೆ ಇದು ಸಂಪೂರ್ಣ ಸುಳ್ಳು. ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಭಾರತದ ಒಟ್ಟು ಸಂತಾನೋತ್ಪತ್ತಿ TFR ದರ 1.9ಕ್ಕೆ ಇಳಿದಿದೆ. ಇದರ ಅರ್ಥ ಒಬ್ಬ ಮಹಿಳೆಗೆ ಸರಾಸರಿ 1.9 ಮಕ್ಕಳು ಹುಟ್ಟುತ್ತಾ ಇದ್ದಾರೆ. ಇದು ರೀಪ್ಲೇಸ್ಮೆಂಟ್ ಲೆವೆಲ್ 2.1ಕ್ಕಿಂತ ಕಡಿಮೆ ಆಗಿದೆ. ಅಂದ್ರೆ ದೇಶದ ಜನಸಂಖ್ಯೆ ದೀರ್ಘಕಾಲದಲ್ಲಿ ಕಡಿಮೆ ಆಗತ್ತೆ ಹೊರತು ಹೆಚ್ಚಾಗೋದಿಲ್ಲ. ಗ್ರಾಮೀಣ ಪ್ರದೇಶಗಳಲ್ಲೂ TFR 2.1ಕ್ಕೆ ಇಳಿದಿದ್ದು ಮುಂದಿನ ಕೆಲವು ವರ್ಷಗಳಲ್ಲಿ 2ಕ್ಕಿಂತ ಕಡಿಮೆ ಆಗತ್ತೆ ಅಂತ ಸರ್ಕಾರ ಅಂದಾಜು ಹೇಳುತ್ತೆ. ಸೊ ಧರ್ಮದ ಆಧಾರದಲ್ಲಿ ನೋಡಿದ್ರೆ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸರ್ವೆ NFHS 5 ಪ್ರಕಾರ 2019-21 ಅಂಕಿಅಂಶಗಳು ಸ್ಪಷ್ಟವಾಗಿ ಹೇಳುತ್ತೆ. ಹಿಂದೂಗಳಲ್ಲಿ TFR 1.94, ಮುಸ್ಲಿಮರಲ್ಲಿ 2.36. ಅಂದ್ರೆ ಕಳೆದ 20 ವರ್ಷಗಳಲ್ಲಿ ಮುಸ್ಲಿಮರ ಸಂತಾನೋತ್ಪತ್ತಿ ದರದಲ್ಲಿ 35% ಇಳಿಕೆ ಆಗಿದೆ, ಹಿಂದೂಗಳಲ್ಲಿ 30% ಇಳಿಕೆ ಆಗಿದೆ. ಅಂದ್ರೆ ಮುಸ್ಲಿಮರಲ್ಲಿಯೇ ಇಳಿಕೆಯ ದರ ಹೆಚ್ಚು. ಕ್ರಿಶ್ಚಿಯನ್ಸ್ಗಳಲ್ಲಿ 1.88, ಸಿಖ್ಖರಲ್ಲಿ 1.61, ಜೈನರಲ್ಲಿ 1.6 ಇದೆ ಸರ್ವೆ ಹೇಳೋದು. ಸೊ ಉತ್ತರ ಭಾರತದ ರಾಜ್ಯಗಳಲ್ಲಿ ಹಿಂದುಳಿದ ಮತ್ತು ದಲಿತ ವರ್ಗಗಳ ಸಂತಾನೋತ್ಪತ್ತಿ ದರ ಸರಾಸರಿ 3 ಇದ್ರೂ ಅದು ಶೀಘ್ರದಲ್ಲೇ 2ಕ್ಕೆ ಇಳಿಯಲಿದೆ ಅಂತ ಸಾಕ್ಷಿಗಳು ಸೂಚಿಸುತ್ತೆ. ಸೊ UN ನ 2025ರ ವರದಿಯಂತೆ ಭಾರತದ ಜನಸಂಖ್ಯೆ 1.46 ಬಿಲಿಯನ್ಗೆ ತಲುಪಿದ್ದು ಮುಂದೆ ಇದು ಕಡಿಮೆ ಆಗತ್ತೆ. ಈ ಅಂಕಿಅಂಶಗಳು ಸರ್ಕಾರದ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಬಂದಿದ್ದು. ಸೊ ಈಗ ಯಾವುದೇ ಧರ್ಮದ ಜನಸಂಖ್ಯೆ ಹೆಚ್ಚುತ್ತಾ ಇದೆ ಅನ್ನೋದು ಸುಳ್ಳು ಅನ್ನೋದು ಬಯಲಾಯಿತು. ಬದಲಿಗೆ ಶಿಕ್ಷಣ, ಆರೋಗ್ಯ ಮತ್ತು ಆರ್ಥಿಕ ಅಭಿವೃದ್ಧಿಯಿಂದ ಎಲ್ಲಾ ಸಮುದಾಯಗಳಲ್ಲೂ ಸಂತಾನೋತ್ಪತ್ತಿ ದರ ಇಳಿಮುಖ ಆಗ್ತಾ ಇದೆ.
ಕಲ್ಲಡ್ಕ ಪ್ರಭಾಕರ್ ಅಂತವರು ಇಂತಹ ಸತ್ಯಗಳನ್ನ ಅಲ್ಲಗಿಳಿಯುತ್ತಾ ಕೇವಲ ದ್ವೇಷದ ರಾಜಕೀಯಕ್ಕಾಗಿ ಸುಳ್ಳನ್ನ ಹರಡ್ತಾ ಇದ್ದಾರೆ. ಸೊ ಇಂಥ ಹೇಳಿಕೆಗಳು ಅವರಿಗೆ ಹೊಸದೇನಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಈ ಹಿಂದೆಯೂ ಉಲ್ಲಾಳವನ್ನ ಪಾಕಿಸ್ತಾನ ಅಂತ ಕರೆದು ವಿವಾದ ಸೃಷ್ಟಿಸಿದ್ರು. ಪಾಕಿಸ್ತಾನ್ ಮತ್ತು ಬಾಂಗ್ಲಾದೇಶದ ಉದಯಕ್ಕೆ ಅಲ್ಪಸಂಖ್ಯಾತರ ಜನಸಂಖ್ಯೆಯ ಹೆಚ್ಚಳ ಕಾರಣ ಅಂತ ಹೇಳಿ ಹಿಂದೂಗಳನ್ನ ಹೆಚ್ಚು ಮಕ್ಕಳನ್ನ ಮಾಡೋಕೆ ಪ್ರೋತ್ಸಾಹಿಸಿದ್ರು. RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಇದೇ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಹಿಂದಿನ ಉದ್ದೇಶ ಸ್ಪಷ್ಟ, ಒಂದು ಸಮುದಾಯವನ್ನ ಗುರಿಯಾಗಿಸಿ ಭಯ ಸೃಷ್ಟಿಸಿ ರಾಜಕೀಯ ಲಾಭ ಪಡೆಯೋದು. ಆದ್ರೆ ಇದು ಸಮಾಜಕ್ಕೆ ಹಾನಿಕಾರಕರ. ಕೋಮು ದ್ವೇಷ ಹರಡೋದ್ರಿಂದ ಅಶಾಂತಿ, ಹಿಂಸೆ ಮತ್ತು ವಿಭಜನೆ ಉಂಟಾಗುತ್ತೆ. ವಾಸ್ತವ ಸತ್ಯಗಳನ್ನ ಮರೆಮಾಚಿ ಸುಳ್ಳುಗಳನ್ನ ಸಾರ್ವಜನಿಕವಾಗಿ ಹೇಳೋದು ಕಾನೂನು ಬಾಹಿರವೂ ಹೌದು. ಸೊ ಇಂಥ ಕೋಮುವಾದಿಗಳಿಗೆ ನೂರಾರು ವೈಜ್ಞಾನಿಕ ಸಾಕ್ಷಿಗಳನ್ನ ತೋರಿಸಿದ್ರು ಅವ್ರು ಬದಲಾಗೋದೇ ಇಲ್ಲ. ದೇಶದ ಪ್ರಮುಖ ಚಿಂತಕರು ಮುಖತಃ ಭೇಟಿಯಾಗಿ ಅಂಕಿ ಅಂಶಗಳ ಜೊತೆಗೆ ಮಾತಾಡಿದ್ರು ಅವರು ತಮ್ಮ ಸುಳ್ಳುಗಳನ್ನ ಬಿಡೋದಿಲ್ಲ. ಯಾಕಂದ್ರೆ ಅವರ ಉದ್ದೇಶನೇ ದ್ವೇಷ ಹೊರಡೋದು. ಇದಕ್ಕೆ ಒಂದೇ ಪರಿಹಾರ, ಅದು ಕಾನೂನು ಕ್ರಮ. ಇಂಥ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿ ಪರಿವರ್ತನಾ ಕೇಂದ್ರಗಳಿಗೆ ಕಳಿಸ್ಬೇಕು. ಅಲ್ಲಿ ವೈಜ್ಞಾನಿಕ ಅಧ್ಯಯನ, ಮಾತುಕತೆ ಮತ್ತು ಶಿಕ್ಷಣದ ಮೂಲಕ ವಾಸ್ತವ ಸತ್ಯಗಳನ್ನ ಮನದಟ್ಟು ಮಾಡಬೇಕು. ಅವರು ಸತ್ಯವನ್ನ ಒಪ್ಕೊಳ್ಳದೆ ಇದ್ರೆ ಕೇಂದ್ರದಿಂದ ಬಿಡುಗಡೆ ಮಾಡಬಾರ್ದು. ಇದರಿಂದ ಕಾನೂನಿನ ಭಯಕ್ಕಾದ್ರೂ ಅವರು ಒಂದು ಸಮುದಾಯವನ್ನ ಗುರಿಯಾಗಿಸಿ ಸುಳ್ಳು ಬಿತ್ತೋದನ್ನ ಬಹುಶಃ ನಿಲ್ಲಿಸಬಹುದು. ಸರ್ಕಾರ ಮತ್ತು ನ್ಯಾಯಾಲಯಗಳು ಇಂತಹ ಹೇಳಿಕೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು. ಭಾರತದಂತಹ ಬಹುಸಾಂಸ್ಕೃತಿಕ ದೇಶದಲ್ಲಿ ಶಾಂತಿ ಮತ್ತು ಏಕತೆಯನ್ನ ಕಾಪಾಡೋದು ನಮ್ಮೆಲ್ಲರ ಜವಾಬ್ದಾರಿ. ಸುಳ್ಳುಗಳನ್ನ ತಡಿದೇ ಇದ್ರೆ ನಿಜವಾದ ಸರ್ವನಾಶ ಉಂಟಾಗೋದು ಸಂಸ್ಕೃತಿಗಲ್ಲ, ಸಮಾಜಕ್ಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.